ಇರೋ ಫೋನ್ ಲಾಂಚ್ ಮಾಡೋದು. So we are extremely excited to unveil a latest innovation, everybody. Yes. So let's give a big round of applause once again. With this, we are launching one more product also, the Realme Buds Wireless five is a game changer in the thirty-eight hours of playback with an I P fifty-five dust proof and waterproof rating. So ನಮ್ಮ wireless.
ಕ್ಷಮಿಸಬೇಕು, ಬ್ಯಾಂಗ್ಳೂರ್ ಟ್ರಾಫಿಕ್ ಪ್ಲಸ್ ಇವತ್ತು ನಮ್ಮ ಮಾಡೆಲ್ ಲಾಂಚ್ ಆಯಿತು. So we came a little bit late, extremely sorry. Yes sir, open to questions. Okay, ಇಂಡಿಯಾದಲ್ಲಿ ಲಾಂಚ್ ಮಾಡ್ತಾ ಇದೀವಿ, ಪ್ಲಸ್ ಕರ್ನಾಟಕದಲ್ಲಿ ಕೂಡ ಲಾಂಚ್ ಮಾಡ್ತಾ ಇದೀವಿ. ಓಕೆ, ಈ ಥರದ ಮೇನ್ ಇಂಪಾರ್ಟೆಂಟ್ ಫೀಚರ್ ಏನಂತಂದ್ರೆ, ನೀವು ನೋಡಿದ್ರೆ ಆ, ಯಾವಾಗ ಹದಿನಾರು ಡಿಗ್ರಿ ಕೆಳಗಡೆ ವಾಟರ್ ಇಲ್ಲಿ ನಾವು ಇಟ್ಟಿವಿ ಅಂತಂದ್ರೆ, ಕೋಲ್ಡ್ ವಾಟರ್ ಅಲ್ಲಿ ಇಟ್ಟಿವಿ ಅಂತಂದ್ರೆ, ಡಿಫಾಲ್ಟ್ ಆಗಿ ಇದರ ಕಲರ್ ಚೇಂಜ್ ಆಗುತ್ತೆ. ಓಕೆ, ಕಲರ್ ಚೇಂಜ್ ಆಗುತ್ತೆ. ಟೂ ಮೀಟರ್ಸ್ ವಾಟರ್ಸ್ ಅಲ್ಲಿ ನಾವು ಇಡ್ಬೋದು. ಮೂವತ್ತು ನಿಮಿಷ ಇದು ವಾಟರ್ ಇಡ್ಬೋದು, ಏನು ತೊಂದರೆ ಆಗಲ್ಲ ಫೋನ್ಗೆ. Okay, we can take under water images, videos ಎಲ್ಲಾನು ಕೂಡ ಚೇಂಜ್ ತಗೋಬಹುದು. Okay, this is the unique thing of the phone. Okay, ಆಮೇಲೆ ಇದೇ ಪ್ಯಾಟರ್ನ್ ಅಲ್ಲಿ ಸೇಮ್ ನೀವು ಪರ್ಲ್ ವೈಟ್ ತಗೊಂಡ್ರೆ, ಇದೇನ್ ಪ್ಯಾಟರ್ನ್ ಇದೆ, ನೂರು ಮೊಬೈಲ್ ನೀವು ತಗೊಂಡ್ರೆ ಒಂದು ಪ್ಯಾಟರ್ನ್ ಸೇಮ್ ಇರಲ್ಲ. Okay, all the patterns will be different. So ಇವತ್ತು ಫೋನ್ ಏನಿದೆ ಅಂತಂದ್ರೆ, ಇದೇ ಅಪ್ಪ ನನ್ನ ಕಡೆ ಯುನೀಕ್ ಫೋನ್ ಇದೆ ಅಂತ ಹೇಳಿ ಹೇಳ್ತೇವಲ್ಲ, this is one unique and this is the world's first cold sensitive color changing phone. Okay, and price starts from twenty two triple nine, goes up to thirty thousand triple nine.
So sorry to interrupt you, sir. ಫೋನೋರೇಂಜ್ ನಮ್ಮ partner Imtiaz sir and Nandish sir, ದಯವಿಟ್ಟು.
Battery ಇರೋದು. ಕ್ಯಾಮ್ರಾದಲ್ಲಿ ಟ್ರಿಪಲ್ ಟ್ರಿಪಲ್ ಫ್ಲಾಶ್ ಇದೆ. Okay, front thirty two M P auto focus camera and back is Sony triple camera. Okay, and triple flash camera with fifty M P. ಇದನ್ನು ಒನ್ ಟ್ವೆಂಟಿ ಎಕ್ಸ್ ಝೂಮ್ ತನಕ ನಾವು ಮಾಡಿ ಫೋಟೋ ಕ್ಯಾಪ್ಚರ್ ಮಾಡ್ಬೋದು. ಓಕೆ, ಫಾರ್ ಇಂಡಿಯಾ ಸ್ಪೆಸಿಫಿಕ್ ಕೂಡ ಫಸ್ಟ್ ಟೈಮ್ ನಾವು ಬಿಕನೇರ್ ಪರ್ಪಲ್, ಆಮೇಲೆ ಜೈಪುರ್ ಪಿಂಕ್ ಎಕ್ಸ್ಕ್ಲೂಸಿವ್ ಕಲರ್ಸ್ ಇಂಡಿಯಾದಲ್ಲಿ ಮಾತ್ರ ಲಾಂಚ್ ಮಾಡಿದ್ದೇವೆ. And the first sale of this product will start from today. ಇವತ್ತಿಂದ ಇದು ಸೇಲ್ ಸ್ಟಾರ್ಟ್ ಆಗ್ತದೆ.
ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇನ್ಸ್ಟಾಲ್ ಆಗುತ್ತೆ ಸರ್, ಆಗಲ್ವಾ ಇದರಲ್ಲಿ?
ಆಗುತ್ತೆ ಸರ್, ಎಲ್ಲ ಅಪ್ಲಿಕೇಶನ್ಸ್ ಆಗುತ್ತೆ. Everything is there. And with six thousand M A H battery ನೀವು ಫುಲ್ ಡೇ ನೀವು ಈ ಫೋನ್ ಯುಟಿಲೈಸ್ ಮಾಡ್ಬೋದು. Okay, and quad curve display ಇದೆ, ವೆರಿ ಸ್ಲಿಮೆಸ್ಟ್. ಆರು ಸಾವಿರ ಎಂ ಎ ಎಚ್ ಬ್ಯಾಟ್ರಿ ಇದ್ರೂ ಕೂಡ the phone is very very slim.
ಈಗ ಒಂದು ಫೋನ್ ಕಳೆದೋದ್ರೆ ಒಂದಿಷ್ಟು ಫೋನ್ಗಳಿಗೆ ಫೀಚರ್ ಇರುತ್ತೆ, ಇಲ್ಲೇ ಇದೆ ಅಂತೇಳಿ ಸರ್ಚಿಂಗಬಲ್, ಇದಕ್ಕೆ ಏನಿದೆ ಅಂತ ಕಳೆದೋದ್ರೆ?
ಇಲ್ಲ, it's third party application sir. Any lost phones will have third party applications.
ಹ್ಞೂ
ಇದರಲ್ಲಿ ನೀವು ಇದನ್ನ ಮಾಡ್ಕೋಬಹುದು. ಸೊ ರಿಯಲ್ಮಿ ಅಂತ ಹೇಳಿ ಪರ್ಟಿಕ್ಯುಲರ್ ಇದು ಅಂತ ಈಗ ಏನಿಲ್ಲ, but yes, third party applications ನೀವು ಇದನ್ನ ಮಾಡ್ಕೋಬಹುದು. ಇದ್ರಲ್ಲಿ ನಾವು ಸೋಷಿಯಲ್ ಮೀಡಿಯಾ ಇದ್ರಲ್ಲಿ ನಾವು ಇದು ಇವತ್ತಿನ ಇದ್ರಲ್ಲಿ ಹೈಯೆಸ್ಟ್ ಯೂಸೇಜ್ ನಮ್ದು ಸೋಷಿಯಲ್ ಮೀಡಿಯಾದಲ್ಲಿ ಆಗುತ್ತೆ. ಕಾನ್ಸ್ಟೆಂಟ್ಲಿ ನಾವು ಐದರ್ ಕಾಲ್ಸ್ ಮಾಡ್ಬೋದು, ಸೋಷಿಯಲ್ ಮೀಡಿಯಾ ಆಡ್ಬೋದು, ನಾವು ಆಟ ಕೂಡ ಆಡ್ಬೋದು. ಓಕೆ, ವೇಪರ್ ಚೇಂಜರ್ ಕೂಲಿಂಗ್ ಈ ಥರ ಏನಂದ್ರೆ ಏನು ತೊಂದರೆ ಆಗಲ್ಲ. Okay, the latest model with six thousand M H battery, full day battery backup ಆಗುತ್ತೆ ಮತ್ತು ಇಪ್ಪತ್ತ್ ಮೂರು ನಿಮಿಷದಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಚಾರ್ಜ್ ಆಗುತ್ತೆ. So eighty watt charger in box ಇರೋದ್ರಿಂದ ಇಪ್ಪತ್ತ್ ಮೂರು ನಿಮಿಷದಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಫೋನ್ ಚಾರ್ಜ್ ಆಗುತ್ತೆ. ಸೊ ಇವತ್ತೇನಿದೆ, ನಾವೆಲ್ಲರೂ ಇನ್ಸ್ಟೆಂಟ್ ಎಲ್ಲ ಎಲ್ಲ ಕೆಲಸ ತುಂಬಾ ಬೇಗ ಬೇಗ ಮಾಡ್ಬೇಕಂತೀವಿ. Okay, so with twenty three minutes
sir, ಈಗ ಅಂದ್ರೆ ಕೆಲವು ಮೊಬೈಲ್ಗಳೆಲ್ಲ.
ಇದೆ. ಆಗಸ್ಟ್ ಇಪ್ಪತ್ತೆಂಟಕ್ಕೆ ಆರು ವರ್ಷ ಆ, ಈ ಕಂಪನಿ ರಿಯಲ್ಮಿ ಇಂಡಿಯಾದಲ್ಲಿ ಇದೆ. So till today we have not got any instances as such.
Sir, water ಅಲ್ಲಿ ಎಷ್ಟು depth?
Two meters ಇಡ್ಬೋದು sir, you can keep it in two meters and ಮೂವತ್ತು ನಿಮಿಷ ನೀವು ಫೋನ್ ಇಡ್ಬೋದು ಒಳಗಡೆ. ಓಕೆ, ಯಾವುದು ಸರ್?
ಪ್ರೊಸೆಸ್ ಯಾವುದಿದೆ ಸರ್? ಪ್ರೊಸೆಸ್.
ಸ್ನ್ಯಾಪ್ ಡ್ರ್ಯಾಗನ್ ಸರ್.
ಹ್ಞೂ
ಇನ್ನೊಂದು ಸರ್ ಹೇಳಿದರು, ಸೊ ಯೂಶ್ವಲಿ ನಮ್ಮ ತಲೆಯಲ್ಲಿ ಏನಿರುತ್ತೆ ಸರ್, ನೀರು ಹೋಯ್ತು ಈಗ ಒಳಗಡೆ ಅಂತಂದ್ರೆ ಸಿಂಪಲ್ ಆಗಿ ಸೆಟ್ಟಿಂಗ್ಸ್ ಅಲ್ಲಿ ಹೋಗಿ, okay, if you go to the settings, ಈ ತರ ಸೆಟ್ಟಿಂಗ್ಸ್ ಅಲ್ಲಿ ಹೋದ್ರೆ ಇಲ್ಲಿ ನೀವು ಇಜೆಕ್ಟ್ ಅಂತ ಹೇಳಿ ಕ್ಲಿಕ್ ಮಾಡಬೇಕು. ಇಲ್ಲಿದೆ ನೋಡಿ, ಇಜೆಕ್ಟ್ ವಾಟರ್ ಫ್ರಮ್ ಸ್ಪೀಕರ್ ಅಂತ ಹೇಳ್ಬಿಟ್ಟು.
Good afternoon, everyone. The Realme latest fourteen Pro world first color change and waterproof mobile launched in our part. Phonorange. In this fourteen Pro mobile, there is a lot of features.
So ಈ ತರ ಇದನ್ನ ಮಾಡಿದ್ರೆ, ನೀವು ಇದನ್ನ ಬಟನ್ ಕ್ಲಿಕ್ ಮಾಡಿದ್ರೆ all the water will be ejected from here and then immediately you can start again using. Charge ಮಾಡ್ಬೋದು, ಇದು ಮಾಡ್ಬೋದು. So two meters thirty minutes water ಅಲ್ಲಿ you can click videos, photographs, everything under water. I P sixty nine rating ಅಂತೇವಿ. This is the toughest in this category. Change ಆಗಲ್ಲ. This is the only one where the color will change. ಇದರಲ್ಲಿ ಕಲರ್ ಚೇಂಜ್ ಆಗಲ್ಲ, ಬಿಕಿನರ್ ಪರ್ಪಲ್ ಎಲ್ಲ ಆಗಲ್ಲ, ಆಮೇಲೆ ಜೈಪುರ್ ಪಿಂಕ್ ಎಲ್ಲ ಆಗಲ್ಲ. This is one only world first cold sensitive color. So ಪ್ರತಿಯೊಂದು ಮಾಡೆಲ್ ವೇರಿಯಂಟ್ ನೋಡಿದ್ರೆ ಕೂಡ it is different, unique.
Which we are giving periscope lens in this price point. There are competition. ಅವ್ರದ್ದು ಪೆರಿಸ್ಕೋಪ್ ಲೆನ್ಸ್ ಎಲ್ಲ ಐವತ್ತು ಅರವತ್ತು ಸಾವಿರ ಮೇಲೆ ಶುರು ಆಗುತ್ತೆ. ಸೊ ತಾವು ಕೇಳಿರೋದು ಜೂಮ್ ಮಾಡುವಾಗ ವಿಡಿಯೋಲಿ ಬ್ಲರ್ ಆಗತ್ತಾ? ಆಗಲ್ಲ. ಎಲ್ಲೆಲ್ಲಿ ಪೆರಿಸ್ಕೋಪ್ ಲೆನ್ಸ್ ಯೂಸ್ ಆಗಿದೆ ಅಲ್ಲಿ ಯಾವತ್ತೂ ಬ್ಲರ್ ಆಗಲ್ಲ. ಅದು ಡೆಮೋ ಕೂಡ ನಾವು ಇವಾಗ ತಮ್ಗೆ ಕೊಡ್ತೀವಿ.
ಎ I ಬಗ್ಗೆ ಹೇಳಿ ಸರ್. ಎ
ಪ್ರತಿಯೊಂದು ಫೋನಲ್ಲಿ ಇದು ಇದ್ರ ಕೂಡ ಇದೆ. ಎ ಐ ಇರೇಸರ್ ಅಂತಿದೆ. ಓಕೆ, ಎ I ಇದ್ರ ಇದರ ನಂತರ ನೀವು ಫೋಟೋ ಲೈಟ್ ಡಾರ್ಕ್ ಇದ್ರ ನೈಟ್ ನೈಟ್ ಫೋಟೋ ಇದು ಮಾಡಿದ್ರೆ, because of the triple flash and the A I features, your photos will be very very bright.
Sir, ಫೋನೋರೇಂಜಲ್ಲಿ purchase ಮಾಡಿದ್ರೆ ಏನು ಬೆನಿಫಿಟ್ ಇದೆ?
Okay,
ಆ, ಎಲ್ರಿಗೂ ನಮಸ್ಕಾರ. ಆ, ನಮ್ಮದು ಫೋನೋ ರೇಂಜು ಸ್ಟಾರ್ಟ್ ಆಗಿ ಆ, ಇದು eight year. All over Karnataka we have about fifty plus stores. ಎಲ್ಲ ಕಡೆನೂ ನಮ್ಮ ಸ್ಟೋರ್ಸ್ಗಳು ಇದೇ ಥರ ಆಲ್ಮೋಸ್ಟು ನೀವು ಹೇಗೆ ನೋಡ್ತಾ ಇದ್ದೀರಾ ಇಂಟೀರಿಯರ್ ಇದೇ ಥರ ಇರುತ್ತೆ. Basically we believe in ಏನೋ best service to the customers. Particularly Realme ಜೊತೆಗೆ ನಾವು ಆರು ವರ್ಷದಿಂದ ಇದ್ದೀವಿ. The way Realme started from the beginning, they have been a very ಏನೋ user friendly for the customer, as well as you know in terms of price also they are very you know affordable. Affordable ಫೋನಿಂದ ಸ್ಟಾರ್ಟ್ ಮಾಡಿ ಈಗ ಒಳ್ಳೊಳ್ಳೆ ಕ್ವಾಲಿಟಿ ಫೋನ್ಸ್ನ ನಿಮಗೆ ಪ್ರೀಮಿಯಂ ಸೆಗ್ಮೆಂಟ್ ಫೋನ್ಸ್ನ ನೀವು ಅಫೋರ್ಡಬಲ್ ಪ್ರೈಸ್ಗೆ ರಿಯಲ್ಮಿ ಬ್ರ್ಯಾಂಡಲ್ಲಿ ತಗೋಬೋದು. ಕಮಿಂಗ್ ಬ್ಯಾಕ್ ಟು ಫೋನೋ ರೇಂಜಲ್ಲಿ ಏನೇನು ಆಫರ್ ಇದೆ ಅಂತ ಹೇಳಿ, ಸರಿನಾ? ಹೊಸದಾಗಿ ನೆಕ್ಸ್ಟ್ ಫೈವ್ ಡೇಸು ಯಾರ್ಯಾರು ಈ ಫೋನ್ನ ನಮ್ಮಲ್ಲಿ ತಗೊಳ್ತಾರೆ, ಸರಿನಾ, ಪ್ರತಿ ಫ್ರೀ ಗಿಫ್ಟ್ಸು ಗುಡೀಸ್ ಕೊಡ್ತಾ ಇದೀವಿ. ಕಂಪ್ನಿ ಕಡೆಯಿಂದನೂ ಇದೆ, ಆಸ್ ವೆಲ್ ಆಸ್ ಫೋನ್ ರೇಂಜ್ ಕಡೆಯಿಂದನೂ ಇದೆ. That can be power bank, ten thousand M H power bank, ಅಥವಾ ಏನೋ ಟಿ ಡಬ್ಲ್ಯೂ ಎಸ್, ಅಥವಾ ನಿಮಗೆ ಸ್ಮಾರ್ಟ್ ಸನ್ ಗ್ಲಾಸಸ್ಸು, ಸರಿನಾ? ಬೇಸ್ಡ್ ಆನ್ the category ಮೇಲೆ ನಿಮಗೆ ಸಿಗುತ್ತೆ. And other than that affordability ಇದೆ, ಸರಿನಾ? ಕಸ್ಟಮರ್ can have a ಈಗ ಏನೋ ಎಲ್ಲರ ಹತ್ರನೂ ಡೌನ್ ಪೇಮೆಂಟ್ ಮಾಡೋ ಕೆಪಾಸಿಟಿ ಇರಲ್ಲ ಅಥವಾ ಡೌನ್ ಪೇಮೆಂಟ್ ಮಾಡೋ ಇದಿರಲ್ಲ. ಅವರಿಗೆ ಜೀರೋ ಡೌನ್ ಪೇಮೆಂಟ್ನಲ್ಲಿ ನಮ್ಮಲ್ಲಿ ಅಫೋರ್ಡಬಿಲಿಟಿ ಸ್ಕೀಮ್ಸ್ ಇದ್ದಾವೆ. ನಾವು ಏನೋ ಎಲ್ಲ ಆ, ಏನೋ ಫೇಮಸ್ ಫೈನಾನ್ಸ್ ಕಂಪ್ನಿ ಜೊತೆಗೆ ನಮ್ಮ ಜೊತೆ ಟೈಅಪ್ ಇದೆ ನಿಮಗೆ.
On the purchase of Realme fourteen Pro Series five G. Congratulations, sir. I request our entire team to hand over the phone to him and congratulate him. Of course, a gift. Already ಹೇಳ್ದಾಗೆ, we keep up the promise. As we already told, we are getting a gift on that note. Yes. Congratulations once again.
One more customer. Will last.
Fantastic. And we have two customers who have already bought the product. So you can see the capability of this product in the market. So launch ಆಗಿ ಎಲ್ಲ ಎಕ್ಸಿಸ್ಟಿಂಗ್ ರೆಕಾರ್ಡ್ಸ್ ಏನಿದೆ ಬ್ರೇಕ್ ಮಾಡಿ ಅದರದೇ ಒಂದು ರೆಕಾರ್ಡ್ ನ ಸೃಷ್ಟಿ ಮಾಡಕ್ ಹೋಗ್ತದೆ. ಸೊ ಒನ್ಸ್ ಅಗೇನ್ ನಮ್ಮ ರಿಯಲ್ಮಿ ಇಡೀ ತಂಡಕ್ಕೆ, ಫೋನು ರೇಂಜ್ ಇಡೀ ನಮ್ಮ ಪಾರ್ಟ್ನರ್ಸ್ ತಂಡಕ್ಕೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. And congratulation to you.
Open this.
Thank you so much.
This is a charger stand, okay. Mobile stand for car or home. And then you have got a beautiful This is a converter, U S B to multiple mobiles you can charge, different mobiles. This is extendable. This is a gift from brand. Plus they will get a gift from Phonorange also.
Wow, so double gift, everybody. So ಎಲ್ಲ you Firstly, let's congratulate you, sir. Thank you so much for trusting us and choosing the Realme fourteen Pro Series five G. Yes, wonderful, wonderful features of it. Slim phone with a very stylish, you know, the outer look.
ನಮಸ್ಕಾರ, ನನ್ನ ಹೆಸರು ವಿರೂಪಾಕ್ಷಿ ಅಂತೇಳಿ, ಸ್ಟೇಟ್ ಹೆಡ್ ರಿಯಲ್ಮಿ ಕರ್ನಾಟಕ ಅಂತ. ಇವತ್ತು ನಾವು Realme fourteen pro series launch ಮಾಡ್ತಿದ್ದೀವಿ. ಓಕೆ, ಇವತ್ತಿಂದ ಫಸ್ಟ್ ಸೇಲ್ ಸ್ಟಾರ್ಟ್ ಆಗುತ್ತೆ. ಯುನೀಕ್ನೆಸ್ ಯುನೀಕ್ನೆಸ್ ಏನಪ್ಪ ಅಂತ ಪ್ರಾಡಕ್ಟ್ ಅಂದರೆ, this is world's first cold sensitive colour changing phone, okay. ಆಮೇಲೆ ಪರ್ಲ್ ವೈಟ್ ಫೋನ್ ನೀವು ತೊಗೊಂಡ್ರೆ, okay, every back design has a different unique feature behind it, okay. ಆಮೇಲೆ ದಿಸ್ ಎರಡು ಮೀಟರ್ ನೀರಲ್ಲಿ ನೀವು ಇಡ್ಬೋದು. ಮೂವತ್ತು ನಿಮಿಷ ತನಕನೂ ಈ ಫೋನ್ ಇಡ್ಬೋದು ನೀವು. ಒಳಗಡೆ ಅಂಡರ್ ವಾಟರ್ ಇಮೇಜಸ್ ಕೂಡ ನೀವು ಕ್ಲಿಕ್ ಮಾಡ್ಬೋದು, ವಿಡಿಯೋಸ್ ಕೂಡ ಕ್ಲಿಕ್ ಮಾಡ್ಬೋದು. ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಟ್ವೆಂಟಿ ಟೂ ಟ್ರಿಪಲ್ ನೈನ್ ಹತ್ರ ಥರ್ಟಿ ಟ್ರಿಪಲ್ ನೈನ್ ತನಕನೂ ಈ ಪ್ರಾಡಕ್ಟ್ ಪ್ರೈಸ್ಡ್ ಇದೆ. ಇವತ್ತಿಂದ ಫಸ್ಟ್ ಸೇಲ್ ಸ್ಟಾರ್ಟ್ ಆಗುತ್ತೆ.
ನಮಸ್ಕಾರ, ಆ, ನನ್ನ ಹೆಸರು ಇಮ್ತಿಯಾಜ್ ಅಂತ ಹೇಳಿ, ಫೋನೋರೇಂಜ್ ಪ್ರೈವೇಟ್ ಲಿಮಿಟೆಡ್ ಡೈರೆಕ್ಟ್ರು. ನಮ್ಮದು ಬಂದ್ಬಿಟ್ಟು ಕರ್ನಾಟಕದಾದ್ಯಂತ ಐವತ್ತು ಸ್ಟೋರ್ಗಳಿದ್ದಾವೆ. ಸೊ ಬ್ಯಾಂಗ್ಳೂರಲ್ಲಿ ಇಪ್ಪತ್ತು ಸ್ಟೋರ್ಗಳಿದ್ದಾವೆ. ಸೊ ನಮ್ಮ ಮತ್ತು ರಿಯಲ್ ರಿಯಲ್ಮಿ ಪಾರ್ಟ್ನರ್ಶಿಪ್ ಬಂದ್ಬಿಟ್ಟು ಲಾಸ್ಟ್ ಸಿಕ್ಸ್ ಇಯರ್ಸಿಂದ ಇದೆ. ರಿಯಲ್ಮಿ ಯಾವಾಗಲೂ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಕಸ್ಟಮರ್ಗೆ ಏನೋ ಜಾಸ್ತಿ ಫೀಚರ್ಸ್ ಕೊಡೋಂಥ ಫೋನ್ಗಳನ್ನ ಲಾಂಚ್ ಮಾಡ್ತಾರೆ. ಆ, ಇದ್ರ ಜೊತೆಗೆ ಕಸ್ಟಮರ್ಗೆ ಅಫೋರ್ಡಬಲ್ ಅಫೋರ್ಡಬಲ್ ಸ್ಕೀಮ್ ಇರುತ್ತೆ. ಕಸ್ಟಮರ್ ಹತ್ರ ಈಗ ಫಾರ್ ಎಕ್ಸಾಂಪಲ್ ಡೌನ್ ಪೇಮೆಂಟ್ಗೆ ದುಡ್ಡಿಲ್ಲ ಅಂತ ಹೇಳಿದ್ರು zero cost E M I ನಮ್ಮ ಸ್ಟೋರ್ಗಳಲ್ಲಿ ಅವೈಲೇಬಲ್ ಇದೆ. Six months, seven months, eight months zero down ಪೇಮೆಂಟಲ್ಲಿ ನೀವು ಫೋನ್ಗಳು ತೊಗೋಬೋದು. ಅದ್ರ ಜೊತೆಗೆ ನಿಮಗೆ ಫಸ್ಟು ಫೈವ್ ಫೈವ್ ಡೇಸ್ ನಿಮಗೆ ನಮ್ಮ ಯಾವುದೇ ಶೋರೂಮ್ಸಲ್ಲಿ, ಕರ್ನಾಟಕದಂತೆ ಐವತ್ತು ಶೋರೂಮಲ್ಲಿ ಯಾವ ಶೋರೂಮಲ್ಲಿ ತೊಗೊಂಡ್ರು ಈ ಫೋನ್ ಜೊತೆಗೆ ನಿಮಗೆ ಫ್ರೀ ಗಿಫ್ಟ್ಸ್ ಕೂಡ ಅವೈಲೇಬಲ್ ಇದೆ. ನಮ್ಮ ನಮ್ಮ ಸ್ಟೋರ್ಗಳಿಂದ ಕೂಡ ಫ್ರೀ ಗಿಫ್ಟ್ಸ್ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ರಿಯಲ್ಮಿ ಕಡೆಯಿಂದಲೂ ನಿಮಗೆ ಗಿಫ್ಟ್ಸ್ಗಳು ಅವೈಲೇಬಲ್. Thank you.
ಹೆಸರು ಪ್ರವೀಣ್ ಚೌಹಾನ್ ಅಂತ, ಬ್ಯಾಂಗ್ಳೂರ್ ರಿಯಲ್ಮಿ ಸಪ್ಲೈಯರು. ಆ್ಯಂಡ್ ನಾನಿವತ್ತು ನಮ್ಮ ಮೋಸ್ಟ್ ರೆಪ್ಯುಟೇಟೆಡ್ ಪಾರ್ಟ್ನರ್ ಫೋನೋರೇಂಜ್ ಅವ್ರ ಜೊತೆಗಿದ್ದೀನಿ. It is a good thing. ಮತ್ತು ತುಂಬ ಒಳ್ಳೆಯ ವಿಷಯ ಏನಂದರೆ, ಫೋನೋರೇಂಜ್ one of the reputed partners in Karnataka. ಅವ್ರದ್ದು ಒಂದು ಐವತ್ತು ಪ್ಲಸ್ ಅಂಗಡಿ ಕರ್ನಾಟಕದಲ್ಲಿ ಇದ್ದಾವೆ. ಅವ್ರ ಜೊತೆಗೆ ನಾವು ಇವತ್ತು ಈ ಮೊಬೈಲ್ ಫೋನ್ನ ಲಾಂಚ್ ಮಾಡ್ತಾ ಇದ್ದೀವಿ. One of the reputed brand with reputed partner, and the product is so very good. And ಫೋನೋರೇಂಜಲ್ಲಿ launch ಮಾಡಿದ ತಕ್ಷಣ ನಮಗೆ ತುಂಬ ಒಳ್ಳೆ ಸೇಲ್ಸ್ ಸಪೋರ್ಟ್ ಸಿಗಿದೆ, and hopefully we are going to do very good here. ನಾವು ಫೋನೋರೇಂಜ್ಗೆ ಕಂಗ್ರ್ಯಾಚುಲೇಟ್ ಮಾಡ್ತೀವಿ. Thank you so much.